ಒಂದು ಪಕ್ಷ ಸದೃಢವಾಗಿ ಸಂಘಟನೆ ಆಗಬೇಕಾದ್ರೆ ಪ್ರಾಥಮಿಕವಾಗಿ ನಾವು ಪಕ್ಷದ ಸದಸ್ಯತ್ವವನ್ನು ನೋಂದಾಯಿಸ್ಕೊಳ್ಬೇಕು. ಅದರ ಮೂಲಕ ಪಕ್ಷ ಸಂಘಟನೆಯನ್ನು ಮಾಡಬೇಕು. ಸದಸ್ಯತ್ವ ನೋಂದಣಿ, ಪಕ್ಷ ಸಂಘಟನೆ, ನಂತರ ಇವತ್ತಿನ ಏನು ಕಾಂಗ್ರೆಸ್ ಪಕ್ಷ ಸರ್ಕಾರ ಜನವಿರೋಧಿಯಾಗಿ ವರ್ತಿಸ್ತಾ ಇದೆ, ಅದರ ವಿರುದ್ಧ ಹೋರಾಟ ಮಾಡುವಂಥ ಶಕ್ತಿಯನ್ನು ನಾವು ಪಡೆದುಕೊಳ್ಬೇಕಾಗಿದೆ. ಇದಕ್ಕಾಗಿಯೇ ಮೂಲಭೂತವಾಗಿ ನಮ್ಮ ಪಕ್ಷದ ಸಭೆಯಲ್ಲಿ ಚರ್ಚೆಯಾದಂತೆ ನಮ್ಮೆಲ್ಲರ ಹಿರಿಯ ನಾಯಕರಂತ ಮಾನ್ಯ ದೇವೇಗೌಡರವರ ಆಕಾಂಕ್ಷೆ ಮೇರೆಗೆ, ಮಾನ್ಯ HD ಕುಮಾರಣ್ಣವರ ನಿರ್ದೇಶನದ ಮೇರೆಗೆ ಇವತ್ತು ನಾವು nikhil kumaraswamy ನೇತೃತ್ವದಲ್ಲಿ ನಾವೆಲ್ಲ ಇಲ್ಲಿ ಬಂದಿದ್ದೇವೆ. ನಮ್ಮ ಮಲೆನಾಡು ಇರೋದ್ರಿಂದಲೇ ಇವತ್ತು 100 TMC ಒಂದೇ ತಿಂಗಳಲ್ಲಿ ನೀರು ಬಂದಿದೆ. ಜಯಲಲಿತಾ ಅವ್ರ ಗಲಾಟೆನೂ ಇಲ್ಲ, ಯಾರ ಗಲಾಟೆನೂ ಇಲ್ಲ. ಸಾಕು ಸಾಕು, ದಯವಿಟ್ಟು ಕೈ ಮುಗಿತೀವಿ, ಶೃಂಗೇರಿ, ಸಕಲೇಶ್ಪುರ, ಚಿಕ್ಕಮಗಳೂರು ಭಾಗದಲ್ಲಿ ಮಳೆ ನಿಲ್ಲಲಿ ಅಂತ ಅವ್ರು ಕೈ ಮುಗಿತಿದ್ದಾರೆ. ಈಗ ನಮ್ಮ ಜಮೀನು ನಾವು ಕಳ್ಕೊಂಡಿದ್ದೀವಿ, ನಮ್ಮ ಮಣ್ಣು ಹೋಗಿದೆ, ನಮ್ಮ ಗೊಬ್ಬರ ಹೋಗಿದೆ, ನಮ್ಮ ಕಾಫಿ ಹೋಗಿದೆ. ಸರ್, 24,000 ಕಾಫಿ ಕೊಡ್ತೀವಿ ಅಂತೆಲ್ಲ ಹೇಳ್ತಾ ಇದ್ದಾರೆ. 60% ಕಾಫಿ ಹೋಗಿ ಆಯಿತು, ಏನು ಉಳಿದಿಲ್ಲ. ನಷ್ಟ ನಮ್ಮದು, ಲಾಭ ಆ ಭಾಗದವ್ರದ್ದು. ಯಾರೋ ಹೇಳಿದ್ದಾರೆ ನಾವು ಟ್ಯಾಕ್ಸ್ ಹಾಕ್ತೀವಿ ಅಂತ, ದಯವಿಟ್ಟು ಅವ್ರಿಗೆ ಟ್ಯಾಕ್ಸ್ ಹಾಕಿ ಆ ಟ್ಯಾಕ್ಸ್ ಹಣ ನಮ್ಮ ಪ್ಲ್ಯಾಂಟರ್ಗಳಿಗೆ ಇಲ್ಲಿ ಕೊಡಿ, ಇಲ್ಲಿ ಕೊಡಿ, ನಮ್ಮ ಕಾರ್ಮಿಕರಿಗೆ ಕೊಡಿ. ಈ ಆಂದೋಲನವನ್ನು ನಾವು ಮಾಡಬೇಕಾಗಿದೆ. ಈ ಎಲ್ಲ ವಿಷಯವಾಗಿ ಚರ್ಚೆ ಮಾಡಿ ಸದಸ್ಯತ್ವ ನೋಂದಣಿ ಮಾಡಿ ಜನ ಸರ್ಕಾರದ ವಿರುದ್ಧ ಸಂಘಟನೆ ಮಾಡಲಿಕ್ಕೆ ನಾವೆಲ್ಲ ಬಂದಿದ್ದೇವೆ.
ಇವತ್ತು ಇಲ್ಲಿಗೆ ಏನಾಗಿದೆ ಅಂದರೆ ಕೇವಲ ಓಟ್ ಹೇಗೆ ತಗೊಳ್ಳೋದು ಅಂತ ಗೊತ್ತಿದೆ, ಆದರೆ ಇಲ್ಲಿರುವಂಥ ಸಮಸ್ಯೆಗಳನ್ನು ನೋಡಿದ್ರೆ ಬೆಟ್ಟದಾಕಾರ ಆಗಿದೆ. ಒಂದು ವರ್ಷಕ್ಕೆ 1800 ಜನ ವಿದ್ಯಾರ್ಥಿಗಳು ಹೊರಗಡೆ ಹೋಗ್ತಾರೆ, ಆದರೆ ಒಂದೇ ಒಂದು ಯಾವುದೇ ಒಂದು ಕಂಪನಿ ಇಲ್ಲ, ಕೆಲಸ ಕೊಡುವಂಥ ಕಂಪನಿ ಇಲ್ಲ, ಯಾವುದೂ ಒಂದಿಲ್ಲ, ಒಂದೇ ಒಂದು ಸಣ್ಣ ಕೈಗಾರಿಕೆ ವಲಯ ಇಲ್ಲ. ಹಾಗಾದರೆ ಈ ವಿದ್ಯಾರ್ಥಿಗಳು ಎಲ್ಲಿ ಹೋಗ್ತಾರೆ? ಬೆಂಗಳೂರಿಗೆ ಹೋಗಿ 10-15 ಸಾವಿರಕ್ಕೆ ಕೂಲಿ ಮಾಡ್ತಾರೆ. ಆ ಪರಿಸ್ಥಿತಿ ಇದೆ. ದೂರದೃಷ್ಟಿತ್ವ ಇಲ್ಲದೇ ಇರುವಂಥ ನಾಯಕತ್ವನೇ ಇಲ್ಲಿದೆ. ಹಿಂದೆ ನಾವೇನಾದರೂ ನೋಡ್ತಿದ್ರೆ ಗೋವಿಂದೇಗೌಡರ ಕಾಲದಲ್ಲಿ, ಇವತ್ತು ನೋಡ್ತಾ ಇದ್ದೇವೆ, ಈ ರಸ್ತೆ ಮಾಡಿದ ಗೋವಿಂದೇಗೌಡರು, ಈ ಮನೆಗಳಿಗೆ ಕೊಟ್ಟಿದ್ದು ನಮಗೆ ಕೊಟ್ಟು ಗೋವಿಂದೇಗೌಡರು, ಸಾಗುವಳಿ ಚೀಟಿ ಕೊಟ್ಟಿದ್ದು ಗೋವಿಂದೇಗೌಡರು. ಆ ತಗೊಳ್ಳುವ ಮಾತ್ರ ನೆನಪು, ಆಮೇಲೆ ನೆನಪೇ ಇರಲ್ಲ. ಆ ಪರಿಸ್ಥಿತಿ ನೋಡಿದ್ದೇನೆ. ಆದರೆ ದೂರದರ್ಶಿತ್ವ ಇಲ್ಲದ ನಾಯಕತ್ವ ನೋಡಿದ್ದೇನೆ. ಕಾಂಗ್ರೆಸ್ ಗೌರ್ಮೆಂಟ್ ಬಂದು ಇಲ್ಲಿ 7 ವರ್ಷ ಆಯಿತು ನಮ್ಮ ಇದರಲ್ಲಿ, ಇಲ್ಲಿ ಶಾಸಕರು ಬಂದು ಯಾವುದೇ ಒಂದು ಅಭಿವೃದ್ಧಿ ಆಗಿಲ್ಲ. ಅಭಿವೃದ್ಧಿ ಕೊರತೆಯಾಗಿರುವಂಥ ಕ್ಷೇತ್ರ ಶೃಂಗೇರಿ ಕ್ಷೇತ್ರ. ಅಥವಾ ಅಭಿವೃದ್ಧಿ ಬಗ್ಗೆ ಅವರಿಗೆ ಪರಿಜ್ಞಾನ ಇದೆಯೋ ಇಲ್ಲೋ ಗೊತ್ತಿಲ್ಲ.
ಇವತ್ತು ನಮ್ಮ ಮುಂದೆ ಇರ್ತಕ್ಕಂಥದ್ದು ಡಿಸೆಂಬರು ಜನವರಿ ತಿಂಗಳಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆಯನ್ನು ನಾವೆಲ್ಲರೂ ಇಡೀ ರಾಜ್ಯಾದ್ಯಂತ ಇವತ್ತು ಮೂರು ಪಕ್ಷಗಳ ಕಾರ್ಯಕರ್ತರುಗಳು ಎದುರು ನೋಡ್ತಾ ಇದ್ದೀರಿ. ಗ್ರಾಮ ಪಂಚಾಯಿತಿ ಅಂದರೆ ರಾಜಕಾರಣದ ಬೇರಿದ್ದಾಗೆ. ನಾವು ಎಂಥ ಬೀಜವನ್ನು ನೆಡ್ತೀವಿ, ಆ ಬೀಜ ಕೊನೆಗೆ ಒಂದು ಗಿಡವಾಗಿ, ಮರವಾಗಿ, ಒಂದು ಎಮ್ಮರವಾಗಿ ಎಷ್ಟು ಜನಕ್ಕೆ ರಕ್ಷಣೆ ಕೊಡ್ತಕ್ಕಂಥದ್ದಾಗುತ್ತೆ ಮುಂದಿನ ದಿನಗಳಲ್ಲಿ ಅಂತಕ್ಕಂಥದ್ದನ್ನ ಇವತ್ತು nikhil kumaraswamy ಕಾರ್ಯಕರ್ತರ ಚುನಾವಣೆಯಲ್ಲಿ ಕಾರ್ಯಕರ್ತರಿಗೆ ಒಂದು ಬಲವನ್ನು ತುಂಬಿಸ್ಬೇಕು ಅಂತಕ್ಕಂಥದ್ದು ಇವತ್ತು ನನ್ನ ಆಲೋಚನೆಯನ್ನು ಇಟ್ಕೊಂಡು ಇವತ್ತು ಈ ಪ್ರವಾಸವನ್ನು ಮಾಡ್ತಾ ಇದ್ದೇನೆ. ಪಕ್ಷ ತಳಮಟ್ಟದಿಂದ ಕಟ್ಟಬೇಕು ಅಂತಕ್ಕಂಥ ಚಿಂತನೆ ಏನಿದೆ, ಈ ಪಕ್ಷ ಒಂದು ಕೇಡರ್ ಬೇಸ್ಡ್ ಪಾರ್ಟಿ ಸಿಸ್ಟಮ್ಗೆ ತಗೊಂಡು ಬಂದು ನಿಲ್ಲಿಸಿದಾಗ ಮುಂದಿನ ದಿನಗಳಲ್ಲಿ ಪಕ್ಷ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ನಿಮ್ಮ ಮೂಲಕ ರಾಜ್ಯದ ಆಡಳಿತವನ್ನು ಕೊಡ್ತಕ್ಕಂಥದ್ದಕ್ಕೆ ನೀವು ನಮಗೂ ಶಕ್ತಿ ತುಂಬಿಸ್ದಂಗಾಗ್ತದೆ, ನಾವು ನಿಮ್ಮನ್ನು ಮುಂದಿನ ದಿನಗಳಲ್ಲಿ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಗುರುತಿಸ್ದಂಗಾಗ್ತದೆ. ಆ ಹಿನ್ನೆಲೆಯಲ್ಲಿ ದಯಮಾಡಿ ತಾವೆಲ್ಲರೂ ಕೂಡ ಸುಧಾಕರಣ್ಣನ ನಾನೇನು ಹೇಳಬೇಕಾಗಿಲ್ಲ, ಆದರೂ ಕೂಡ ವೇದಿಕೆ ಮೇಲೆ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ನಿಮ್ಮೆಲ್ಲರ ಮುಂದೆ ಒಂದು ಮನವಿಯನ್ನು ಇಡ್ತೇನೆ. ಇನ್ನು 30 ದಿನಗಳ ಕಾಲ ನೋಡಿ, ಮಳೆ ಎಲ್ಲ ಯಾವಾಗ ಸ್ವಲ್ಪ ಕಮ್ಮಿ ಆಗ್ತದೋ, ಇನ್ನೊಂದು 15-20 ದಿನ ಬಹುಶಃ ಮಳೆ ಇದೇ ರೀತಿ ನಿಮಗೆ ಧಾರಾಕಾರವಾಗಿ ಸುರಿಬೋದು. ತದನಂತರ ಒಂದು ಸ್ವಲ್ಪ ಮಳೆ ಕಮ್ಮಿ ಆಗ್ತಾ ಇದ್ದಂಗೆ ಒಂದು 30 ದಿನಗಳ ಕಾಲ ದಿವಸಕ್ಕೆ 5ರಿಂದ 6 ಗಂಟೆ, ನಾನೇನು 24 ಗಂಟೆನೂ ಪಕ್ಷದ ಕೆಲಸ ಮಾಡಿ ಅಂತ ನಿಮ್ಗೆ ಕೇಳೋದಿಲ್ಲ. ಯಾಕೆಂದರೆ ನಿಮ್ಮದು ವಹಿವಾಟುಗಳು, ವ್ಯವಹಾರಗಳು, ನಿಮ್ಮದು ಬದುಕನ್ನ ನೀವು ಕೂಡ ಕಟ್ಕೊಳ್ಬೇಕಾಗ್ತದೆ, ನೋಡಬೇಕಾಗ್ತದೆ, ಕೆಲಸಗಳಿರ್ತವೆ.